ಕಿಟಕಿಗಳನ್ನು ಬ್ಯಾನ್ ಮಾಡಿರುವ ರಾಷ್ಟ್ರದ ಬಗ್ಗೆ ನಿಮಗೆ ಗೊತ್ತೇ? ಹೌದು, ಇದು ತಾಲಿಬಾನ್ ಆಡಳಿತದ ಅಫ್ಘಾನಿಸ್ತಾನದ ಹೊಸ ರೂಲ್ಸ್ಗಳು. ಜಗತ್ತಿನಲ್ಲಿಯೇ ಯಾರೂ ಕೇಳಿರದಂತಹ ಹೊಸ ಹೊಸ ನಿಯಮಗಳನ್ನು ತಾಲಿಬಾನ್ ಅಫ್ಘಾನಿಸ್ತಾನದಲ್ಲಿ ಜಾರಿಗೆ ತಂದಿದೆ. ಇದರ ಬಗ್ಗೆ ಈ ವಿಡಿಯೋದಲ್ಲಿ ಚರ್ಚಿಸೋಣ. Welcome back to Trending Karunadu. ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಜನಗಳ ವಸ್ತ್ರಧಾರಣೆ ಕಂಡರೆ ಇದ್ಯಾವುದೋ ಯುರೋಪ್ ದೇಶ ಆಗಿರಬೇಕು ಅಂತ ಕಾಣುತ್ತಿದ್ದ ಕಾಲವೊಂದು ಅಫ್ಘಾನಿಸ್ತಾನಕ್ಕೆ ಇತ್ತು. ಎಲ್ಲ ಸ್ವಾತಂತ್ರ್ಯವೂ ವಸ್ತ್ರಧಾರಣೆ ಮೇಲೆ ಇತ್ತು. ತಾಲಿಬಾನ್ ಯಾವಾಗ ಆಡಳಿತವನ್ನು ತನ್ನ ಕೈಗೆತ್ತಿಕೊಳ್ಳುತ್ತೋ ಅಂದಿನಿಂದ ಇಸ್ಲಾಮಿಕ್ ಆಡಳಿತವನ್ನು ಜಾರಿಗೆ ತರುತ್ತೇವೆ ಎಂದು ಮಾನವ ಹಕ್ಕುಗಳ ಉಲ್ಲಂಘನೆಯಾಗುವಂತಹ ನಿರ್ಬಂಧಗಳು, ಹೊಸ ಹೊಸ ರೂಲ್ಸ್ಗಳನ್ನು ಜಾರಿಗೆ ತಂದಿದೆ. ಕಳೆದ ಕೆಲ ದಿನಗಳಿಂದ ಭಾರೀ ಚರ್ಚೆಗೆ ಗ್ರಾಸವಾಗಿದ್ದ ಒಂದು ಹೊಸ ರೂಲ್ಸ್ ಅಂದರೆ ಅದು ಕಿಟಕಿಗೆ ಸಂಬಂಧಪಟ್ಟದಾಗಿತ್ತು. ಹೌದು, ತಾಲಿಬಾನ್ ಸರ್ಕಾರವು ಜಾರಿಗೆ ತಂದ 15 ವಿಚಿತ್ರ ರೂಲ್ಸ್ಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ಮೊದಲನೇ ವಿಚಿತ್ರವಾದ ನಿಯಮ ಏನಂದರೆ, ಇನ್ನು ಮುಂದೆ ಅಫ್ಘಾನಿಸ್ತಾನದ ಯಾವುದೇ ಒಂದು ಹೊಸ ಮನೆಯ ನಿರ್ಮಾಣ ಮಾಡಬೇಕಾದ್ರೆ ಕಿಚನ್, ಕೋರ್ಟ್ಯಾರ್ಡ್ ಸ್ಥಳಗಳಲ್ಲಿ, ಹೆಂಗಸರು ಹೆಚ್ಚು ಸಮಯ ಇರುವ ಸ್ಥಳಗಳಲ್ಲಿ, ಕೆಲಸ ಮಾಡುವ ಸ್ಥಳಗಳಲ್ಲಿ ಕಿಟಕಿ ನಿರ್ಮಾಣ ಮಾಡುವಂತಿಲ್ಲ. ಕಿಟಕಿಗೆ ಸಂಪೂರ್ಣವಾದ ಬ್ಯಾನನ್ನು ಮಾಡಲಾಗಿದೆ. ಇದು ಕೇಳಬೇಕಾದ್ರೆ ನೀವು ಭಾವಿಸ್ಬೋದು, ಇದಕ್ಕಿಂತ ಮುಂಚೆ ಇದ್ದ ಕಿಟಕಿಗಳಿಗೆ ಯಾವುದೇ ರೂಲ್ಸ್ ಇರಲಿಲ್ವಾ ಅಂತ ಕೇಳ್ಬೋದು. ಇದಕ್ಕಿಂತ ಮುಂಚೆ ಇದ್ದ ಕಿಟಕಿಗಳಿಗೆ ಸಂಪೂರ್ಣವಾಗಿ ಕಪ್ಪು ಬಣ್ಣ ಬಳಿಯಲಾಗುತ್ತಿತ್ತು. ಅದು ಮಾತ್ರವಲ್ಲದೆ ಕರ್ಟೈನ್ ಬಟ್ಟೆ ಬಳಸಿ ಸಂಪೂರ್ಣವಾಗಿ ಮುಚ್ಚಲಾಗುತ್ತಿತ್ತು. ಇದರ ಬೆಳವಣಿಗೆಯ ಭಾಗವಾಗಿ ಇದು ಮುಂದೆ ಕಿಟಕಿಗಳನ್ನು ಸಂಪೂರ್ಣವಾಗಿ ಮುಚ್ಚಬೇಕು ಅಥವಾ ಯಾವುದೇ ಹೊಸ ಮನೆ ನಿರ್ಮಾಣ ಮಾಡೋದಾದರೆ ಕಿಟಕಿಗಳನ್ನು ಮಾಡಲೇಬಾರದು ಅನ್ನುವ ಹೊಸ ನಿಯಮವನ್ನು ಜಾರಿಗೆ ತರಲಾಗಿದೆ. ಎಷ್ಟು ವಿಚಿತ್ರ ಅಲ್ವಾ? ಇನ್ನು ಎರಡನೇ ವಿಚಿತ್ರವಾದ ನಿಯಮ ಏನಂದರೆ ಮಹಿಳೆಯರ ಚಪ್ಪಲಿಗೆ ಸಂಬಂಧಪಟ್ಟದಾಗಿದೆ. ನಡೆಯುವ ಸಂದರ್ಭದಲ್ಲಿ ಶಬ್ದ ಉಂಟು ಮಾಡುವಂತಹ ಯಾವುದೇ ಚಪ್ಪಲಿಗಳನ್ನು ಧರಿಸುವುದು ಸ್ತ್ರೀಯರಿಗೆ ಸಂಪೂರ್ಣವಾಗಿ ನಿಷೇಧಿಸಲಾಗಿದೆ. ನಡಿಬೇಕಾದ್ರೆ ಯಾವುದೇ ಸೌಂಡ್ ಬರಬಾರದು, ಡೀಸೆಂಟಾಗಿ ನಡಿಬೇಕು, ಅಂತಹ ಚಪ್ಪಲ್ಗಳನ್ನು ಮಾತ್ರ ಧರಿಸಲಿಕ್ಕೆ ಅವಕಾಶ ನೀಡಲಾಗಿದೆ. ಮತ್ತು ಯಾವುದೇ ಕಾರಣಕ್ಕೂ ಸ್ತ್ರೀಯರು ಬಿಳಿ ವಸ್ತ್ರದ ಸಾಕ್ಸ್ಗಳನ್ನು ಕೂಡ ಧರಿಸಬಾರದು. ಮೂರನೇ ವಿಚಿತ್ರವಾದ ನಿಯಮ ಏನಂದರೆ ಅಫ್ಘಾನಿಸ್ತಾನದಲ್ಲಿ ಚೆಸ್ಸನ್ನು ಬ್ಯಾನ್ ಮಾಡಲಾಗಿದೆ. ಹೌದು, ಭಾರತೀಯರು ಕಂಡಿಡಿದಂತಹ ಚೆಸ್ ಪ್ರಪಂಚದಲ್ಲೇ ಅತ್ಯಂತ ಬುದ್ಧಿವಂತರು ಆಡುವ ಗೇಮ್ ಅಂತ ಕರೆಸಿಕೊಳ್ತಾ ಇದೆ. ಇಂತಹ ಚೆಸ್ಸನ್ನು ಕೂಡ ಅಫ್ಘಾನಿಸ್ತಾನದಲ್ಲಿ ಬ್ಯಾನ್ ಮಾಡಲಾಗಿದೆ. ಇದಕ್ಕೆ ಕಾರಣ ಏನಪ್ಪ ಅಂತ ಹೇಳಿದ್ರೆ, ತುಂಬ ಯುವ ಜನರು, ಯಂಗ್ಸ್ಟರ್ಸ್ ಸುಮ್ಮನೆ ತಮ್ಮ ಅಮೂಲ್ಯವಾದ ಸಮಯವನ್ನು ಇಲ್ಲಿ ವ್ಯರ್ಥ ಮಾಡ್ತಾರೆ ಅನ್ನೋ ರೀಸನ್ಗೆ ಚೆಸ್ಸನ್ನು ಬ್ಯಾನ್ ಮಾಡಿದ್ದಾರೆ. ಚೆಸ್ ಅಂದರೆ ನಿಮಗೆಲ್ಲ ಗೊತ್ತೇ ಇರ್ಬೋದು, ತುಂಬ ಟೈಮ್ ತಗೊಳುತ್ತೆ, ತುಂಬ ಆಲೋಚನೆ ಮಾಡಿ ಒಂದೊಂದೇ ಮೂವ್ಗಳನ್ನು ಮಾಡಬೇಕಾಗುತ್ತೆ. ಇದು ತುಂಬ ಹೊತ್ತು ಟೈಮ್ ಹಿಡಿಯುವಂತಹ ಒಂದು ಆಟ. ಇದು ಬುದ್ಧಿವಂತರ ಆಟ ಅಂತ ಕರೀತಾರೆ. ಅದಕ್ಕೆ ಜನರು, ಯುವ ಜನರು ತಮ್ಮ ಅಮೂಲ್ಯವಾದ ಸಮಯವನ್ನು ವ್ಯರ್ಥ ಮಾಡ್ತಾರೆ ಅನ್ನೋ ಕಾರಣವನ್ನು ನೀಡಿ ಚೆಸ್ಸನ್ನು ಅಫ್ಘಾನಿಸ್ತಾನದಲ್ಲಿ ಬ್ಯಾನ್ ಮಾಡಲಾಗಿದೆ. ಇನ್ನು ನಾಲ್ಕನೇ ವಿಷಯಕ್ಕೆ ಬರೋಣ. ನಾಲ್ಕನೇ ವಿಚಿತ್ರ ನಿಯಮ ಏನಪ್ಪ ಅಂದರೆ ನಗುವಿನ ಬಗ್ಗೆ. ಪಬ್ಲಿಕ್ ಪ್ಲೇಸ್ಗಳಲ್ಲಿ, ಸಾರ್ವಜನಿಕ ಸ್ಥಳಗಳಲ್ಲಿ ಸ್ತ್ರೀಯರು ಜೋರಾಗಿ ನಗುವಂತಿಲ್ಲ.
ಜೋರಾಗಿ ನಗಲೇಬಾರ್ದು, ನಕ್ಕರೆ ಅವರಿಗೆ ಶಿಕ್ಷೆ ಆಗುತ್ತೆ, ಅದು ಸಂಪೂರ್ಣವಾಗಿ ಬ್ಯಾನ್ ಮಾಡಲಾಗಿದೆ. ಮತ್ತು ಐದನೇ ನಿಯಮಕ್ಕೆ ಬರೋಣ, ವಿಚಿತ್ರ ನಿಯಮ. ಇದು ಕೂಡ ಸ್ತ್ರೀಯರ ವಸ್ತ್ರಧಾರಣೆಗೆ ಸಂಬಂಧಪಟ್ಟದಾಗಿದೆ. ಕಸ್ಟಮೈಸ್ಡ್ ಬಟ್ಟೆ ಧರಿಸುವುದಕ್ಕೆ ಇಲ್ಲಿ ಸಂಪೂರ್ಣ ಬ್ಯಾನ್. ಕಸ್ಟಮೈಸ್ ಅಂದರೆ ರೆಡಿಮೇಡನ್ನು ಧರಿಸ್ಬೋದು ನೀವು, ಯಾವುದೇ ಪ್ರಾಬ್ಲಮ್ ಇಲ್ಲ. ಮತ್ತು ಪುರುಷರು ಸ್ತ್ರೀಯರ ಅಳತೆ ತೆಗೆಯೋದು, ಟೈಟ್ ಫಿಟ್ ಡ್ರೆಸ್ ಧರಿಸುವುದು, western wear, T shirt, shorts, jeans pant ಇಂತಹ ಬಟ್ಟೆಗಳನ್ನು ಇಲ್ಲಿ ಸಂಪೂರ್ಣ ಬ್ಯಾನ್ ಮಾಡಲಾಗಿದೆ. ಇಲ್ಲಿ ಯಾವುದೇ ಇಂತಹ ವೆಸ್ಟರ್ನ್ ವೇರನ್ನು ಧರಿಸಲು ಅವಕಾಶ ಕೊಡುವುದಿಲ್ಲ. ಅದು ಮಾತ್ರವಲ್ಲದೆ ತುಂಬ ಬ್ರೈಟ್ ಆಗಿರುವಂತಹ ಲೈಟ್ ಕಲರ್ಸ್ ಇರುವ ಬಟ್ಟೆಗಳನ್ನು ಕೂಡ ಇಲ್ಲಿ ಧರಿಸುವಂತಿಲ್ಲ. ಲೇಡೀಸ್ ಡಾರ್ಕ್ ಕಲರ್ಸ್ ಅಲ್ಲಿರೋದನ್ನು ಧರಿಸ್ಬೋದು, ಬ್ಲ್ಯಾಕ್, ಬ್ರೌನು ಅಥವಾ ನೇವಿ ಬ್ಲೂ ಬಣ್ಣದ ಬಟ್ಟೆಗಳನ್ನು ಧರಿಸ್ಬೋದು, ಯಾವುದೇ ಪ್ರಾಬ್ಲಮ್ ಇಲ್ಲ. ಇವಾಗ ಇಂಡಿಯಾದಲ್ಲಿ ನಾವು ಯಾವ ಥರ ದಿನನಿತ್ಯ ಡ್ರೆಸ್ಗಳನ್ನು ಯಾವ ಥರದ್ದು ಬಳಸ್ತೇವೆ ಅಂತಹ ಯಾವುದೇ ಬಟ್ಟೆಗಳನ್ನು ಅವರು ಧರಿಸುವಂತಿಲ್ಲ. ಅಫ್ಘಾನಿಸ್ತಾನದ ಟ್ರೆಡಿಷ್ನಲ್ ವಸ್ತ್ರಧಾರಣೆ ಯಾವ ಥರ ಇದೆ, ಬುರ್ಕಾ ಅಥವಾ ಅವರದ್ದು ಜುಬ್ಬ ಬರುತ್ತೆ ಜೆಂಟ್ಸ್ ಇದು, ಆ ಥರದ್ದು ಅಫ್ಘಾನಿಸ್ತಾನದ ಟ್ರೆಡಿಷ್ನಲ್ ವಸ್ತ್ರಧಾರಣೆ ಮಾತ್ರವೇ ಧರಿಸಲು ತಾಲಿಬಾನ್ ಅವರಿಗೆ ಅವಕಾಶ ಕೊಟ್ಟಿದೆ. ಬೇರೆ ಯಾವುದೇ ವೆಸ್ಟರ್ನ್ ವೇರ್, ಬೇರೆ ಯಾವುದೇ ದೇಶದ ವಸ್ತ್ರಧಾರಣೆಯನ್ನು ಅಲ್ಲಿ ಮಾಡುವಂತಿಲ್ಲ, ಅದು ಶಿಕ್ಷಾರ್ಹ ಅಪರಾಧವಾಗಿರುತ್ತೆ. ಆರನೇದು ವಿಚಿತ್ರ ನಿಯಮ ಏನಂದರೆ ನೈಲ್ ಪಾಲಿಶ್ ಹಾಕುವಂತಿಲ್ಲ. ಲೇಡೀಸ್ ಆಗಲಿ ಜೆಂಟ್ಸ್ ಆಗಲಿ ನೈಲ್ ಪಾಲಿಶನ್ನು ಸಂಪೂರ್ಣವಾಗಿ ಬ್ಯಾನ್ ಮಾಡಲಾಗಿದೆ. ಅದೇ ಥರ ಏಳನೇದು ಟ್ಯಾಟೋ ಹಾಕುವಂಗಿಲ್ಲ. ಟ್ಯಾಟೋ ಕೂಡ ನಿಮ್ಗೆ ಗೊತ್ತಿರ್ಬೋದು, ಟ್ಯಾಟೋ ಕೂಡ ಹಾಕುವಂಗಿಲ್ಲ, ಫುಲ್ ಸಂಪೂರ್ಣವಾಗಿ ಬ್ಯಾನ್. ಟ್ಯಾಟೋ ಹಾಕಿದ್ರೆ ಅದು ಕೂಡ ಶಿಕ್ಷಾರ್ಹ ಅಪರಾಧವಾಗಿರುತ್ತೆ. ಮತ್ತು ಎಂಟನೇ ರೂಲ್ಸ್ಗೆ ಬರೋಣ. ಇಲ್ಲಿ ಸ್ತ್ರೀಯರು ಡ್ರೈವಿಂಗ್ ಮಾಡುವಂತಿಲ್ಲ. ಇದು ಆ್ಯಕ್ಚುಲಿ 2021ರಲ್ಲಿ ತಾಲಿಬಾನ್ ಯಾವಾಗ ಅಫ್ಘಾನಿಸ್ತಾನ ಟೇಕ್ ಓವರ್ ಮಾಡುತ್ತೆ, ಆಡಳಿತಕ್ಕೆ ಬರುತ್ತೆ, ತದನಂತರ ಬಂದಂತಹ ರೂಲ್ಸ್ ಆಗಿರುತ್ತೆ ಇದೆಲ್ಲವೂ. ಸ್ತ್ರೀಯರು ಡ್ರೈವಿಂಗ್ ಮಾಡುವಂತಿಲ್ಲ. ಅದು ಮಾತ್ರವಲ್ಲದೆ ಅವರು ಹೊರಗಡೆ ಹೋಗಬೇಕಾದ್ರೆ, ಮನೆಯಿಂದ ಹೊರಗಡೆ ಹೋಗಬೇಕಾದ್ರೆ ಒಂದ ಅವರ ಜೊತೆ ಅವರ ಪತಿ ಬೇಕು, ಅಥವಾ ಅವರ ತಂದೆ ಇರಬೇಕು, ಅಥವಾ ಸಹೋದರ ಯಾರಾದರೂ, ಮಗ ಯಾರಾದರೂ ಇರಲೇಬೇಕು. ಸಿಂಗಲ್ ಆಗಿ ಸ್ತ್ರೀಯರು ಪಬ್ಲಿಕ್ ಪ್ಲೇಸ್ಗಳಲ್ಲಿ ಓಡಾಡುವಂತಿಲ್ಲ. ಇಂತಹ ಒಂದು ರೂಲ್ಸನ್ನು ಕೂಡ ಇವರು ತಂದಿದ್ದಾರೆ. ಇನ್ನು ಒಂಬತ್ತನೇ ರೂಲ್ಸ್ ಬರೋಣ, ಹೇರ್ ಸ್ಟೈಲ್ಗೆ ಕುರಿತಾದದ್ದು. ನಾರ್ತ್ ಕೊರಿಯಾದಲ್ಲಿ ಯಾವ ಥರ ಹೇರ್ ಸ್ಟೈಲ್ ರೂಲ್ಸ್ಗಳನ್ನು ಇದೆ ಅನ್ನೋದು ನಿಮ್ಗೆ ಗೊತ್ತಿರ್ಬೋದು, ನೀವು ಕೇಳೇ ಇರ್ತೀರ. ಕಿಮ್ ಜಾಂಗ್ ಉನ್ ಅಲ್ಲಿನ ಅಧ್ಯಕ್ಷ ಏನಿದ್ದಾನೆ ಅವನ ಹೇರ್ ಸ್ಟೈಲ್ ಯಾವ ಥರ ಇದೆ ಅದೇ ರೀತಿಯಲ್ಲಿ ಜೆಂಟ್ಸ್ ಹೇರ್ ಕಟಿಂಗ್ ಮಾಡಬೇಕು ಅನ್ನೋ ರೂಲ್ಸನ್ನು ತಂದಿದ್ದ. ಇಲ್ಲಿಯೂ ಕೂಡ ಅದೇ ರೀತಿಯಲ್ಲಿ ವೆಸ್ಟರ್ನ್ ಕಲ್ಚರ್ ಹೇರ್ ಸ್ಟೈಲನ್ನು ಮಾಡುವಂತಿಲ್ಲ. ಇಲ್ಲಿ ವೆಸ್ಟರ್ನ್ ಸ್ಟೈಲ್ ಏನಂದರೆ ಅರ್ಧಂಬರ್ಧ ಕಟ್ ಮಾಡಿ ಬರ್ತಾರಲ್ಲ, ರೊನಾಲ್ಡೋ, ನೇಮರ್ ಸ್ಟೈಲಲ್ಲಿ ಹೇರ್ ಕಟ್ಟಿಂಗ್ ಯಾವುದೇ ಥರ ಮಾಡುವಂತಿಲ್ಲ. ಅರ್ಧಂಬರ್ಧ ಹೇರ್ ಕಟ್ ಮಾಡಿದರೆ ಅವರಿಗೂ ಕೂಡ ಶಿಕ್ಷೆಗಳನ್ನು ಇಲ್ಲಿ ವಿಧಿಸಲಾಗುತ್ತೆ. ಇದು ಕೂಡ. ಮತ್ತು 10ನೇ ರೂಲ್ಸಿಗೆ ಬರೋಣ. ಇದು ಸ್ತ್ರೀಯರಿಗೆ ಕ್ರಿಕೆಟ್, ಫುಟ್ಬಾಲ್ ಮತ್ತು ಸ್ಪೋರ್ಟ್ಸ್ಗಳನ್ನು ಸಂಪೂರ್ಣವಾಗಿ ಬ್ಯಾನ್ ಮಾಡಲಾಗಿದೆ. ಇದರಲ್ಲಿ ಯಾವುದೇ ಸ್ತ್ರೀಯರಿಗೆ ಪಬ್ಲಿಕ್ ಆಗಿ ಕ್ರಿಕೆಟ್, ಫುಟ್ಬಾಲ್ ಗೇಮ್ಸ್ಗಳಲ್ಲಿ ಭಾಗವಹಿಸುವಂತಿಲ್ಲ. ಮತ್ತು 11ನೇ ವಿಚಿತ್ರ ನಿಯಮ ಏನಂದರೆ, ಇದು ನಿಯಮ ಅಂತ ಅಲ್ಲ, ಇದು ನಿಯಂತ್ರಣ ಅಂತ ಹೇಳ್ಬೋದು. ಟೆಕ್ನಾಲಜಿ, ಇಂಟರ್ನೆಟ್, ಸೋಷಿಯಲ್ ಮೀಡಿಯಾದ ಮೇಲೆ ತುಂಬ ನಿಯಂತ್ರಣವನ್ನು ಇಟ್ಟಿದ್ದಾರೆ. ಇದರಿಂದ ಆಗುವ ತೊಂದರೆಗಳು, ದುಷ್ಪರಿಣಾಮಗಳು ಮತ್ತು ಇದನ್ನು ಕೆಟ್ಟದಕ್ಕಾಗಿ ಬಳಸಬಹುದು ಅನ್ನೋ ಉದ್ದೇಶದಿಂದ ಈ social media, internet, YouTube, Facebook ಇದನ್ನೆಲ್ಲ ತುಂಬ ಸ್ಟ್ರಿಕ್ಟಾಗಿ ಟಫ್ ರೂಲ್ಸನ್ನು ಮಾಡಿದ್ದಾರೆ. ಅದನ್ನು ಅವ್ರಿಗೆ ಬೇಕಾದ ಥರ ಯೂಸ್ ಮಾಡೋ ಹಂಗಿಲ್ಲ. ಗೌರ್ಮೆಂಟ್ ಯಾವ ಥರ ಇನ್ಸ್ಟ್ರಕ್ಷನ್ ಕೊಡುತ್ತೆ ಅದೇ ಥರ ಮಾತ್ರ ಯೂಸ್ ಮಾಡೋಕ್ಕೆ. ಇಲ್ಲಿ ಆ್ಯಕ್ಚುಲಿ ಇದನ್ನು ಬ್ಯಾನ್ ಅಂತ ಹೇಳೋಕ್ಕಾಗಲ್ಲ, ಇದನ್ನು ಕಂಟ್ರೋಲ್ ಅಂತ ಹೇಳ್ಬೋದು, ಲಿಮಿಟೆಡ್ ಆಗಿ ಯೂಸ್ ಮಾಡೋಕ್ಕೆ ಬೇಕಾಗಿ. 12ನೇ ವಿಚಿತ್ರ ರೂಲ್ಸ್ ಏನಪ್ಪ ಅಂತ ಹೇಳಿದ್ರೆ, ಇಲ್ಲಿ ನ್ಯೂ ಇಯರ್ ಸೆಲೆಬ್ರೇಷನ್ ಮಾಡುವಂತಿಲ್ಲ. ಪಬ್ಲಿಕ್ ಆಗಿ ನ್ಯೂ ಇಯರ್ ಸೆಲೆಬ್ರೇಷನ್ ಇಲ್ಲವೇ ಇಲ್ಲ, ಫುಲ್ ಬ್ಯಾನ್ ಮಾಡಿದ್ದಾರೆ. ಮತ್ತು ಮ್ಯೂಸಿಕ್, ಡ್ಯಾನ್ಸ್ ಬ್ಯಾನ್, ಪಬ್ಲಿಕ್ ಪ್ಲೇಸ್ಗಳಲ್ಲಿ ಮಾತ್ರ ಮ್ಯೂಸಿಕ್ ಹಾಗೂ ಡ್ಯಾನ್ಸನ್ನು ಪಬ್ಲಿಕ್ ಪ್ಲೇಸ್ಗಳಲ್ಲಿ ಬ್ಯಾನ್ ಮಾಡಲಾಗಿದೆ. ಮತ್ತು ನಿಮ್ಮ ಮನೆಯಲ್ಲಿ ಮ್ಯೂಸಿಕನ್ನು ಕೇಳ್ಬೋದು, ಯಾವುದೇ ಅದಕ್ಕೇನು ಸ್ಟ್ರಿಕ್ಟ್ ರೂಲ್ಸ್ ಏನಿಲ್ಲ. ಬಟ್ ಪಬ್ಲಿಕ್ಕಲ್ಲಿ ಯಾರಿಗೂ ಕೂಡ ಅಲೌ ಇಲ್ಲ ಡ್ಯಾನ್ಸ್ ಮಾಡೋದಕ್ಕಾಗಲಿ, ಮ್ಯೂಸಿಕ್ ಕೇಳೋದಕ್ಕಾಗಲಿ, ದೊಡ್ಡ ಬಾಕ್ಸಲ್ಲಿಟ್ಟು ಮ್ಯೂಸಿಕ್ ಹಾಕೋದಕ್ಕಾಗಲಿ ಯಾವುದಕ್ಕೂ ಪರ್ಮಿಷನ್ ಕೊಡಲಾಗುವುದಿಲ್ಲ. ತುಂಬ ಸ್ಟ್ರಿಕ್ಟಾಗಿ ಬ್ಯಾನ್ ಮಾಡಿದ್ದಾರೆ. ಬಟ್ ನೀವು ಮ್ಯೂಸಿಕ್ ಕೇಳ್ತೀರಾ ಅಂದರೆ ನಿಮ್ಮ ಮನೆಯಲ್ಲಿ ಕೇಳ್ಬೋದು, ನಿಮ್ಮ ಮೊಬೈಲಲ್ಲಿ ಕೇಳ್ಬೋದು, ಅದಕ್ಕೆ ಯಾವುದೇ ಬ್ಯಾನ್ ಇಲ್ಲ, ಅದಕ್ಕೆ ಯಾವುದೇ ಸ್ಟ್ರಿಕ್ಟ್ ಆ್ಯಕ್ಷನ್ ಇಲ್ಲ ಅಂತ ಇಲ್ಲಿ ಹೇಳಲಾಗ್ತಾ ಇದೆ. ಮತ್ತು 13ನೇ ರೂಲ್ಸ್ಗೆ ಬರೋಣ. ಇಲ್ಲಿ ಸ್ತ್ರೀಯರ ಶಿಕ್ಷಣಕ್ಕೆ ಒಂದು ಲಿಮಿಟ್ ತನಕ ಮಾತ್ರ ಅಲೌ ಇದೆ. ಇವಾಗ ನೀವು ಯೂನಿವರ್ಸಿಟಿಗಳಲ್ಲಿ ಸ್ತ್ರೀಯರ ಸಂಖ್ಯೆ ಬಹಳ ಕಡಿಮೆ ಇದೆ. ಯಾಕಂತ ಹೇಳಿದ್ರೆ ಹೋಗ್ತಾನೆ ಇಲ್ಲ, ಸಣ್ಣ ವಯಸ್ಸಲ್ಲೇ ಇವರನ್ನು ಮದುವೆ ಮಾಡಿ ಕೊಡಲಾಗುತ್ತೆ. ತದನಂತರ ಇವರು ಯಾರು ಓದೋದಕ್ಕೆ ಹೋಗ್ತಾ ಇಲ್ಲ, ಎಜುಕೇಷನ್ಗೆ ಹೋಗ್ತಾ ಇಲ್ಲ. ಇಲ್ಲಿ ಸ್ತ್ರೀಯರ ಎಜುಕೇಷನ್ಗೆ ತುಂಬ ರಿಸ್ಟ್ರಿಕ್ಷನ್ ಇದೆ, ತುಂಬ ರೂಲ್ಸ್ ಇದೆ, ಅದಕ್ಕೆ ಯಾರು ಕೂಡ ಹೋಗ್ತಾ ಇಲ್ಲ. ಮತ್ತು ಇಲ್ಲಿ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಸ್ತ್ರೀಯರಿಗೆ ಏನಾದರೂ ಒಂದು ಹುಷಾರಿಲ್ಲದೆ ಆದರೆ ಅವರು ಸ್ತ್ರೀಯರನ್ನ ಮಾತ್ರ ಕನ್ಸಲ್ಟೆಂಟ್ ಮಾಡಬೇಕು, ಪುರುಷರ ಹತ್ರ ಹೋಗಬಾರ್ದು ಮದ್ದಿಗೆ ಅನ್ನೋ ರೂಲ್ಸ್ ಇದೆ. ಹಾಗಾದರೆ ಇಲ್ಲಿ ಒಂದು ಪ್ರಶ್ನೆ ಬರುತ್ತೆ, ಸ್ತ್ರೀಯರು ಕಾಲೇಜಿಗೆ ಹೋಗದಿದ್ರೆ, ಸ್ತ್ರೀಯರು ಕಲಿಯದಿದ್ರೆ, ಸ್ತ್ರೀಯರು ಎಜುಕೇಷನ್ ಪಡೆಯದಿದ್ರೆ ಹೇಗೆ ಇವರು ಡಾಕ್ಟರ್ ಆಗ್ತಾರೆ? ಮತ್ತು ಇವರಿಗೆ ಹೇಗೆ ಏನಾದರೂ ಪ್ರಾಬ್ಲಮ್ ಅಂದರೆ ಸ್ತ್ರೀಯರ ಹತ್ರನೇ ಹೇಗೆ ಹೋಗಬೇಕು ಅನ್ನೋ ಕ್ವಶನ್ ಬರುತ್ತೆ. ಆದರೂ ಇವರು ಈ ರೂಲ್ಸನ್ನು ಚೇಂಜ್ ಮಾಡ್ತಾ ಇಲ್ಲ. ಇವಾಗ ಸ್ತ್ರೀಯರು ಕಲ್ತ್ರೆ ತಾನೇ ಡಾಕ್ಟರ್ಸ್ ಆಗೋದು, ಇಂಜಿನಿಯರ್ಸ್ ಆಗೋದು, ದೊಡ್ಡ ಪೋಸ್ಟ್ಗಳಲ್ಲಿ ಬರೋದು. ಇವರು ಕಲಿಯೋಕ್ಕೆ ಬಿಡೋದಿಲ್ಲ ಅಂದರೆ ಜೆಂಟ್ಸ್ ಹತ್ರ ಕನ್ಸಲ್ಟೇಷನ್ಗೆ ಹೋಗಬೇಕಾಗುತ್ತೆ ಅನಿವಾರ್ಯವಾಗಿ. ಬಟ್ ಈ ಥರ ಒಂದು ರೂಲ್ಸನ್ನು ಇವರು ಚೇಂಜ್ ಮಾಡೇ ಇಲ್ಲ ಇದುವರೆಗೂ. ಅದು ಒಂದು ವಿಪರ್ಯಾಸಕರ ಸಂಗತಿ ಅಂತ ಹೇಳ್ಬೋದು. ಮತ್ತು 14ನೇ ರೂಲ್ಸ್ಗೆ ಹೋಗೋಣ. ಇದು ವ್ಯಾಪಾರ ವಹಿವಾಟಿಗೆ ಸಂಬಂಧಪಟ್ಟ ಒಂದು ರೂಲ್ಸ್ ಆಗಿದೆ. ಇಲ್ಲಿ ವೆಸ್ಟರ್ನ್ ಬಟ್ಟೆಗಳನ್ನು ಮಾರಾಟ ಮಾಡುವಂತಿಲ್ಲ. ವೆಸ್ಟರ್ನ್ ಅಂದರೆ ನೀವು ಕೇಳಿರ್ಬೋದು, ಅದೇ western wear, jeans, T shirt ಈ ಥರ ನೀವು ಬಟ್ಟೆ ಧರಿಸುವಂತೆ ಕೂಡ ಇಲ್ಲ. ಅದೇ ಥರ ನೀವು ಮಾರಾಟ ಮಾಡುವಂತೆ ಕೂಡ ಇಲ್ಲ. ಮಾರಾಟ ಮಾಡಿದ್ರೆ ನಿಮಗೆ ಶಿಕ್ಷಾರ್ಹ ಅಪರಾಧವಾಗಿರುತ್ತೆ, ನಿಮ್ಗೆ ಏನಾದರೂ ಪ್ರಾಬ್ಲಮ್ ಆಗೇ ಆಗುತ್ತೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಅದು ಮಾತ್ರ ಅಲ್ಲ, ನೀವು ಇವಾಗ ಶಾಪ್ಗಳ ಹೊರಗಡೆ ನೋಡಿರ್ತೀರಿ ಮ್ಯಾನಿಕ್ವಿನ್ಗಳು. ಮ್ಯಾನಿಕ್ವಿನ್ ಅಂದರೆ ಗೊಂಬೆಗಳು. ಇವಾಗ ಒಂದು ಬಟ್ಟೆ ಇದ್ದರೆ, ಪ್ಯಾಂಟ್ ಇದ್ದರೆ ಗೊಂಬೆಗಳಿಗೆ ಹಾಕಿ ಡಿಸ್ಪ್ಲೇ ಹಾಕಿರ್ತಾರೆ ಹೊರಗಡೆ. ಅದೇ ಥರ ಗೊಂಬೆಗಳಿಗೆ ನಿಮಗೆ ತಲೆ ಇರುವ ಗೊಂಬೆಗಳನ್ನು ಯೂಸ್ ಮಾಡುವಂತಿಲ್ಲ. ನೀವು ಯಾವುದೇ ಪ್ರತಿಮೆಗಳನ್ನು ಯೂಸ್ ಮಾಡ್ತೀರಾ ಅಂದರೂ ಅದಕ್ಕೆ ತಲೆ ಇರಬಾರ್ದು, ಕೈ ಕಾಲು ಮಾತ್ರ ಇರಬೇಕು. ತಲೆ ಇರುವಂತಹ ಯಾವುದೇ ಮ್ಯಾನಿಕ್ಯೂನ್ಗಳನ್ನು, ಯಾವುದೇ ಗೊಂಬೆಗಳನ್ನು ಯೂಸ್ ಮಾಡುವಂತಿಲ್ಲ ಅನ್ನೋ ರೂಲ್ಸ್ ಕೂಡ ಇದೆ ಇಲ್ಲಿ. ಮತ್ತು ಇನ್ನು ಕೊನೆಯ ರೂಲ್ಸ್ಗೆ ಬರೋಣ. ಇದು ಕೂಡ ನಾರ್ಮಲ್ ಆಗಿ ಸ್ತ್ರೀಯರಿಗೆ ಸಂಬಂಧಪಟ್ಟಂತಾಗಿದೆ. ಇಲ್ಲಿ ಬ್ಯೂಟಿ ಪಾರ್ಲರ್ಗಳನ್ನು ನಡೆಸುವಂತಿಲ್ಲ. 2021ಕ್ಕಿಂತ ಮುಂಚೆ, ತಾಲಿಬಾನ್ ಅಧಿಕಾರಕ್ಕೆ ಬರೋದಕ್ಕಿಂತ ಮುಂಚೆ ತುಂಬ ಬ್ಯೂಟಿ ಪಾರ್ಲರ್ಗಳು ಅಫ್ಘಾನಿಸ್ತಾನದಾದ್ಯಂತ ಕಾರ್ಯಾಚರಿಸ್ತಿತ್ತು. ಇವರು ಬಂದ ನಂತರ ಇಲ್ಲಿ ಇದನ್ನು ಬ್ಯಾನ್ ಮಾಡಿರಲಿಲ್ಲ. ಫಸ್ಟಿಗೆ ಬ್ಯಾನ್ ಮಾಡಿರಲಿಲ್ಲ. 2021 ನಂತರ ಈ ಲೇಡೀಸ್, ಸ್ತ್ರೀಯರ ಮೇಲೆ ತುಂಬ ಹೊಸ ಹೊಸ ರೂಲ್ಸನ್ನು ಇವರು ಇಂಪೋಸ್ ಮಾಡ್ತಾರೆ. ರೂಲ್ಸ್ ಎಲ್ಲ ಬಂದ ನಂತರ ಏನಾಗುತ್ತೆ ಅಂತ ಹೇಳಿದ್ರೆ, ಸ್ತ್ರೀಯರು ಎಲ್ಲಿ ಹೊರಗಡೆ ಹೋಗಬಾರ್ದು, ಡ್ಯಾನ್ಸ್ ಮಾಡಬಾರ್ದು, ಅದು ಇದು ಅಂತ ಎಲ್ಲ ಬಂದಾಗ ಸ್ತ್ರೀಯರು ಎಲ್ಲಿಗೆ ಹೋಗದೆ ಲಾಸ್ಟ್ ಕೊನೆಯ ಒಂದು ಪ್ಲೇಸ್ ಮಾತ್ರ ಬ್ಯೂಟಿ ಪಾರ್ಲರ್ ಇತ್ತು. ಅಲ್ಲಿ ಹೋಗಿ ಎಲ್ಲ ಸೇರ್ತಾ ಇದ್ರು. ಬ್ಯೂಟಿ ಪಾರ್ಲರ್ಗಳಲ್ಲಿ ತುಂಬ ರಶ್ ಇತ್ತು, ತುಂಬ ಜನ ಲೇಡೀಸ್ ಹೋಗಿ ಅಲ್ಲೇ ಸೇರ್ತಾ ಇದ್ರು. ಅದಕ್ಕೆ ಇವರು ಏನು ಮಾಡ್ತಾರೆ, ಬ್ಯೂಟಿ ಪಾರ್ಲರ್ಗಳನ್ನೇ ಬಂದ್ ಮಾಡಿಬಿಟ್ರು, ಅದನ್ನೇ ಬ್ಯಾನ್ ಮಾಡಿಬಿಟ್ರು. ಇವಾಗ ಯಾವುದೇ ಒಂದು ಬ್ಯೂಟಿ ಪಾರ್ಲರ್ಗಳನ್ನು ಅಫ್ಘಾನಿಸ್ತಾನದಲ್ಲಿ ನಡೆಸುವಂತಿಲ್ಲ, ಇದು ಬ್ಯಾನ್ ಮಾಡಲಾಗಿದೆ. ಇದು ಕೂಡ ಇದರಿಂದ ತುಂಬ ಜನ ಕೆಲಸನ ಕಳ್ಕೊಂಡ್ರು, ಲೇಡೀಸ್ ಆಗಲಿ ಜೆಂಟ್ಸ್ ಆಗಲಿ. ಇದು ಇವರು ಮಾಡಿದಂತಹ ತಪ್ಪಿಗೆ ಇಂತಹ ಒಂದು ರೂಲ್ಸನ್ನು ಮಾಡಲಾಗಿದೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಇದು ರೂಲ್ಸ್ಗಳೆಲ್ಲ ಮಾಡಿರೋದು ಸರಿಯಾ? ನಿಮ್ಮ ಅಭಿಪ್ರಾಯ, ನಿಮ್ಮ ಪರ್ಸನಲ್ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. Thank you for watching.